ಎಲ್ಲರಿಗೂ ನಮಸ್ಕಾರ. Welcome to my channel Ramachari. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಇಬ್ಬರ ಫಸ್ಟ್ ನೈಟಿಗೆ ರೆಡಿ ಮಾಡುತ್ತಾರೆ. ಚಾರು ಮಾನ್ಯತೆ ಹೇಗಾದರೂ ಮಾಡಿ ಇದನ್ನು ತಪ್ಪಿಸಲೇಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡುತ್ತಾ ಇರುತ್ತಾರೆ. ಕೊನೆಗೆ ವೈಶಾಖ ಒಂದು ಪ್ಲ್ಯಾನ್ ಮಾಡಿ ಹೇಗಾದರೂ ಮಾಡಿ ಇದನ್ನು ತಪ್ಪಿಸಲೇಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡುತ್ತಾಳೆ. ಈ ಕಡೆ ರಾಮಾಚಾರಿ ಹಾಗೂ ಚಾರು ಇಬ್ಬರು ರೂಮ್ನಲ್ಲಿದ್ದಾಗ, ಏನು ಮೇಡಮ್ ನಾಚ್ಕೊತಾ ಇದ್ದೀರಾ ಅಂತ ಹೇಳಿ ಅವನು ಮಾತನಾಡಿಸುತ್ತಾ ಇರುತ್ತಾನೆ. ಸುಮ್ಮನಿರು ರಾಮಾಚಾರಿ ಅಂತ ಹೇಳಿ ಅವಳು ಹೇಳ್ತಾ ಇರ್ತಾಳೆ. ವೈಶಾಖ ಸ್ವಲ್ಪ ಜನ ಗುಂಡನನ್ನು ಕರೆದು, ನೋಡಿ ಇದೇ ಅವಳ ರೂಮು, ನೀವು ಹೇಗಾದರೂ ಮಾಡಿ ಅವಳನ್ನು ಕಿಡ್ನಾಪ್ ಮಾಡಬೇಕು ಅಂತ ಹೇಳಿ ತೋರಿಸುತ್ತಾಳೆ. ಸರಿ, ನೀವು ಹಾಗಾದರೆ ಲೈಟ್ ಆಫ್ ಮಾಡಿ ಅಂತ ಹೇಳಿದಾಗ ವೈಶಾಖ ಹೋಗಿ ಮನೆಯ ಲೈಟೆಲ್ಲ ಆಫ್ ಮಾಡ್ತಾಳೆ. ಆಗ ಕೃಷ್ಣ ಹೊರಗಡೆ ಬಂದು, ಏನಿದು, ಎಲ್ಲರ ಮನೆ ಹತ್ರ ಕರೆಂಟ್ ಇದೆ, ಆದರೆ ನಮ್ಮನೇಲಿ ಮಾತ್ರ ಇಲ್ಲ, ಏನಾಯಿತು ಅಂತ ಹೇಳಿ ತಲೆ ಕೆಡಿಸಿಕೊಳ್ಳುತ್ತಾ ಇರುತ್ತಾನೆ. ಅಷ್ಟೊತ್ತಿಗೆ ಗುಂಡಾಗಳು ಚಾರುನ ಕಿಡ್ನಾಪ್ ಮಾಡಿ ಮಾರುತಿ ವ್ಯಾನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಕರೆದುಕೊಂಡು ಹೋಗಿ ವೈಶಾಖನಿಗೆ ಫೋನ್ ಮಾಡಿ, ಮೇಡಮ್ ಕೆಲಸ ಸಕ್ಸಸ್ ಅಂತ ಹೇಳಿದ ತಕ್ಷಣ ಬರುತ್ತೇನೆ ಇರು ಅಂತ ಹೇಳಿ ಗೋಡೌನ್ಗೆ ಹೋಗ್ತಾಳೆ ವೈಶಾಖ. ಆಗ ಮೂಟೆಯಲ್ಲಿ ಇರುವುದು ಚಾರುನನ್ನು ನೋಡಿ, ಏನೇ ನನ್ನ ಹತ್ರನೇ ಬಿಲ್ಡಪ್ ಕೊಡ್ತಾ ಇದೀಯಾ, ಮದುವೆ ಆಯಿತು ಇನ್ಗೇನು ಮಾಡ್ತೀಯಾ ಹಾಗೆ ಹೀಗೆ ಅಂತ ನೋಡು, ಇನ್ನು ಮುಂದೆ ನಿನ್ನ ಜೀವನನೇ ಇಲ್ಲ ಅನಿಸ್ತೀನಿ, ನೀನೇ ಇರೋಲ್ಲ ಅಂತ ಹೇಳಿ ಚೆನ್ನಾಗಿ ಬೈದು ಆ ಮೂಟೆ ಬಿಚ್ಚಿ ಅಂತ ಹೇಳ್ತಾಳೆ. ಮೂಟೆ ಬಿಚ್ಚಿ ನೋಡಿದ ತಕ್ಷಣ ಒಂದು ಕ್ಷಣ ವೈಶಾಖ ತುಂಬ ಶಾಕ್ ಆಗುತ್ತದೆ. ಅಲ್ಲಿ ಯಾರು ಇರುತ್ತಾರೆ ಅನ್ನೋದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.